SIT ರಚನೆ ಆಗಿರುವಂಥದ್ದು ಕೇವಲ ಅಸ್ಥಿಪಂಜರವನ್ನು ಹುಡುಕ್ಲಿಕ್ಕೆ, ತಲೆಬುರುಡೆಯನ್ನ ಹುಡುಕ್ಲಿಕ್ಕೆ ಅಲ್ಲ ಅನ್ನುವಂಥದ್ದು SIT ಸ್ಪಷ್ಟವಾಗಿ ತಿಳಿದುಕೊಳ್ಬೇಕು. ಈ ರೀತಿಯ ವಿಶೇಷ ತಂಡಗಳು, SITಗಳು ಇದೆಲ್ಲವೂ ಕೂಡ ನಾಮಕಾವಸ್ಥೆಗೆ ಸರ್ಕಾರದ ಕೈಗೊಂಬೆಗಳಾಗಿ ಅವರು ಕೆಲಸವನ್ನ ಮಾಡ್ತಾರೆ ಅನ್ನುವಂಥ ಆರೋಪಗಳು ಬರುತ್ತೆ. ಈ SIT, ಧರ್ಮಸ್ಥಳದ SIT ಏನಿದೆ, ಈ SIT ನೇಮಕಗೊಳ್ಳುವಾಗ ಇಡೀ ಎಲ್ಲ ಜನ ಸಮುದಾಯಗಳು ಅದನ್ನು ಸ್ವಾಗತವನ್ನ ಮಾಡಿದ್ದು ಮತ್ತು ನಂಬಿಕೆಯನ್ನು ವ್ಯಕ್ತಪಡಿಸಿದ್ದು. ಆ ನಂಬಿಕೆಯನ್ನು ಉಳಿಸುವಂತ ಜವಾಬ್ದಾರಿ SIT ತಂಡಕ್ಕಿದೆ. ನಮ್ಮ BM ಭಟ್ರು, ವಕೀಲರು BM ಭಟ್ರು ಸುಮಾರು 60ಕ್ಕಿಂತಲೂ ಹೆಚ್ಚು ಪುಟಗಳ ದಾಖಲೆಗಳ ಜೊತೆಗೆ ದೂರನ್ನ ಸಲ್ಲಿಸಿದ್ದಾರೆ. SIT ಅವರು ಈ ದಾಖಲೆಗಳ ಆಧಾರದಲ್ಲಿ ಆರೋಪಿಗಳಿಗೆ ನೋಟಿಸ್ ಅನ್ನ ಕೊಡ್ತಾರೆ ಅಂತ ನಿರೀಕ್ಷೆ ಮಾಡಿದ್ವಿ. ಆದರೆ ಇಲ್ಲಿವರೆಗೂ ಕೂಡ ಆ ಪ್ರಭಾವಿ ಇಬ್ಬರು ಆರೋಪಿಗಳಿಗೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿಲ್ಲ. ಇವರು ಎಂತ ಸಾಕ್ಷ್ಯನಾಶಕ್ಕೆ ಯಾವ ಮಟ್ಟಕ್ಕೂ ಇಳಿಯಬಹುದಾದಂತಹ ಪ್ರಭಾವಿಗಳು ಅನ್ನುವಂಥದ್ದು ಅವರಿಗೆ ಗೊತ್ತಿತ್ತು. ಈಗ ನೋಟಿಸ್ ಕೊಡ್ಲಿಕ್ಕೆ ಯಾಕೆ ಮೀನಮೇಷವನ್ನು ಎಣಿಸ್ತಾ ಇದ್ದಾರೆ? ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಇಬ್ಬರೂ ಸೇರ್ಕೊಂಡು ಒಬ್ಬ ಪ್ರಭಾವಿಯನ್ನ ರಕ್ಷಣೆ ಮಾಡಲಿಕ್ಕೆ ಚರ್ಚೆಯನ್ನ ಮಾಡಿದ್ರು. ಆ ಬಳಿಕ SITಯ ಕಾರ್ಯವೈಖರಿ ಬದಲಾಗಿದೆ ಅನ್ನುವಂಥದ್ದು ಜನಸಾಮಾನ್ಯರೆಲ್ಲರಿಗೂ ಅರ್ಥ ಆಗುತ್ತೆ. ಇವತ್ತು SIT ರಚನೆ ಆಗಿದೆ. SIT ರಚನೆ ಆಗಿರುವಂಥದ್ದು ಕೇವಲ ಅಸ್ಥಿಪಂಜರವನ್ನು ಹುಡುಕ್ಲಿಕ್ಕೆ, ತಲೆಬುರುಡೆಯನ್ನ ಹುಡುಕ್ಲಿಕ್ಕೆ ಅಲ್ಲ ಅನ್ನುವಂಥದ್ದು SIT ಸ್ಪಷ್ಟವಾಗಿ ತಿಳಿದುಕೊಳ್ಬೇಕು. ಮತ್ತು SIT ಪೊಲೀಸರ ಬಗ್ಗೆ ನಮಗೆ ನಂಬಿಕೆ ಇದೆ. ಹಿಂದೆಯೂ ನಾವು ಅದನ್ನು ಹೇಳ್ತಾನೆ ಬಂದಿದ್ವಿ. ನಮಗೆ SIT ಪೊಲೀಸರ ಮೇಲೆ ನಂಬಿಕೆ ಇದೆ. SITಯ 4 IPS ಅಧಿಕಾರಿಗಳು ಅತ್ಯಂತ ಪ್ರಾಮಾಣಿಕರಿದ್ದಾರೆ, ಅವರಿಗೆ ಬದ್ಧತೆ ಇದೆ ಅನ್ನೋದನ್ನು ಈ ಸಮಾಜ ಗುರುತಿಸಿದೆ ಮತ್ತು ಈ ಸಮಾಜ ಅದನ್ನು ಹೇಳ್ತಾನೆ ಬಂದಿದೆ. ಅವರಿಗೆ ಅದು ಜವಾಬ್ದಾರಿ ಅಂತೇಳಿ ಅವರಿಗೆ ಗೊತ್ತಿರಬೇಕು. ಈ ರೀತಿ ಒಂದು ಪೊಲೀಸ್ ಅಧಿಕಾರಿಗಳನ್ನು, ಹಿರಿಯ ಪೊಲೀಸ್ ಅಧಿಕಾರಿಗಳನ್ನು ಇಷ್ಟೊಂದು ಮಟ್ಟದಲ್ಲಿ ಹೊಗಳಿ ಈ ಸಮಾಜ, ಈ ಎಲ್ಲ ಇಡೀ ಜನ ಸಮುದಾಯ ನಮಗೆ ನಿಮ್ಮ ಮೇಲೆ ನಂಬಿಕೆ ಇದೆ ಅನ್ನುವಂಥದ್ದು ಹೇಳಿದ್ದಿದೆ ಮೊದಲು. ಈ ಹಿಂದೆ ಸರ್ಕಾರಗಳು ಬಹಳಷ್ಟು SITಗಳನ್ನು ರಚನೆ ಮಾಡಿದೆ, ಬಹಳಷ್ಟು ವಿಶೇಷ ತಂಡಗಳನ್ನು ಬೇರೆ ಬೇರೆ ಕೊಲೆ ಪ್ರಕರಣಗಳನ್ನು, ಬೇರೆ ಬೇರೆ ಹಗರಣಗಳನ್ನು ತನಿಖೆ ಮಾಡಲಿಕ್ಕೆ ನೇಮಕ ಮಾಡಿದೆ. ಆ ನೇಮಕ ಮಾಡುವಂಥ ಸಂದರ್ಭದಲ್ಲಿ ಯಾವಾಗಲೂ ಒಂದು ಆರೋಪ ಇರುತ್ತೆ, ಈ ರೀತಿಯ ವಿಶೇಷ ತಂಡಗಳು, SITಗಳು ಇದೆಲ್ಲವೂ ಕೂಡ ನಾಮಕಾವಸ್ಥೆಗೆ ಸರ್ಕಾರದ ಕೈಗೊಂಬೆಗಳಾಗಿ ಅವರು ಕೆಲಸವನ್ನು ಮಾಡ್ತಾರೆ ಅನ್ನುವಂಥ ಆರೋಪಗಳು ಬರುತ್ತೆ. ಆದರೆ ಈ SIT, ಧರ್ಮಸ್ಥಳದ SIT ಏನಿದೆ, ಈ SIT ನೇಮಕಗೊಳ್ಳುವಾಗ ಇಡೀ ಎಲ್ಲ ಜನ ಸಮುದಾಯಗಳು ಅದನ್ನು ಸ್ವಾಗತವನ್ನು ಮಾಡಿದ್ದು ಮತ್ತು ನಂಬಿಕೆಯನ್ನು ವ್ಯಕ್ತಪಡಿಸಿದ್ದು. ಆ ನಂಬಿಕೆಯನ್ನು ಉಳಿಸುವಂಥ ಜವಾಬ್ದಾರಿ SIT ತಂಡಕ್ಕಿದೆ ಅನ್ನುವಂಥದ್ದನ್ನು SIT ಅರಿತುಕೊಳ್ಬೇಕು. ಇದು SITಯ ಆ 4 IPS ಅಧಿಕಾರಿಗಳಾಗಿದ್ದಾರೆ, ಅವರ ಜೀವಮಾನದ ಸಾಧನೆ ಇದು. ಅವರ ಜೀವನದಲ್ಲಿ ಬರೆದಿಡುವಂತಹ ಇತಿಹಾಸವನ್ನು ಬರೆದಿಡುವಂತಹ ಪ್ರಕರಣ ಇದು. ಆದ್ರಿಂದ ಇದನ್ನು ನಾವು ಮಾತ್ರ ಅಲ್ಲ, ನಮ್ಮ ಮುಂದಿನ ಪೀಳಿಗೆ ಕೂಡ ಇವತ್ತಿನ SITಯ ತನಿಖೆಯನ್ನು ಗಮನಿಸ್ತದೆ, ನಮ್ಮ ಮುಂದಿನ ಪೀಳಿಗೆ ಕೂಡ SITಯ ತನಿಖಾ ವರದಿಗಳನ್ನು ಓದುತ್ತೆ ಅನ್ನುವಂತಹ ಪ್ರಜ್ಞೆಯನ್ನು ಇಟ್ಟುಕೊಂಡು ಪೊಲೀಸರು ಕೆಲಸವನ್ನು ಮಾಡಬೇಕು, SIT ಪೊಲೀಸರು ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಅವರಿಗೆ ಮನವರಿಕೆ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು SIT ಪೊಲೀಸರಿಗೆ ದೂರುಗಳ ಸರಮಾಲೆ ಇದೆ.
ನಮ್ಮ BM ಭಟ್ರು, ವಕೀಲರು BM ಭಟ್ರು ಸುಮಾರು 60ಕ್ಕಿಂತಲೂ ಹೆಚ್ಚು ಪುಟಗಳ ದಾಖಲೆಗಳ ಜೊತೆಗೆ ದೂರನ್ನು ಸಲ್ಲಿಸಿದ್ದಾರೆ. ಆ ದೂರಲ್ಲಿ ಸ್ಪಷ್ಟವಾಗಿ ಯಾರ್ಯಾರ ಹೆಸರುಗಳಿರಬೇಕು ಅವರೆಲ್ಲರ ಹೆಸರುಗಳನ್ನು ನಮೂದು ಮಾಡಿದ್ದಾರೆ. ಆ ದೂರನ್ನು ನಾನು ಪೂರ್ತಿಯಾಗಿ ಓದಿದ್ದೀನಿ. ಸುಮಾರು 5-6 ಪುಟಕ್ಕಿಂತ ಹೆಚ್ಚಿನ ದೂರೇ ಇದೆ. ಆ ನಂತರ ಹತ್ತಾರು ಪುಟಗಳ ದಾಖಲೆಗಳಿದೆ. ಎಲ್ಲ ದಾಖಲೆಗಳು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳೇ ಆಗಿದೆ, ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತಹ ದಾಖಲೆಗಳೇ ಆಗಿದೆ, ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟಂತಹ ದಾಖಲೆಗಳೇ ಆಗಿದೆ, ಎಲ್ಲವೂ ಕೂಡ ವಿಧಾನಸಭೆಯ ದಾಖಲೆಗಳೇ ಆಗಿದೆ. ಇಂತಹ ರಾಜ್ಯ ಸರ್ಕಾರದ ದಾಖಲೆಗಳನ್ನೇ ತೆಗೆದುಕೊಂಡು ಇವತ್ತು BM ಭಟ್ರು ಸುಮಾರು 60ಕ್ಕೂ ಹೆಚ್ಚು ಪುಟಗಳ ಒಂದು ದೂರನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ವಿಡಿಯೋ ದಾಖಲೆಗಳನ್ನು ಕೂಡ ಅವರು ಕೊಟ್ಟಿದ್ದಾರೆ. ಈ ಎಲ್ಲ ದಾಖಲೆಗಳನ್ನು ಇಟ್ಟುಕೊಂಡು ನಾವು ನಿರೀಕ್ಷೆ ಮಾಡಿದ್ವಿ, SIT ಅವರು ಈ ದಾಖಲೆಗಳ ಆಧಾರದಲ್ಲಿ ಆರೋಪಿಗಳಿಗೆ ನೋಟಿಸನ್ನು ಕೊಡ್ತಾರೆ ಅಂತ ನಿರೀಕ್ಷೆ ಮಾಡಿದ್ವಿ. ಆದರೆ ಇಲ್ಲಿವರೆಗೂ ಕೂಡ ಆ ಪ್ರಭಾವಿ ಇಬ್ಬರು ಆರೋಪಿಗಳಿಗೆ ಪೊಲೀಸರು ನೋಟಿಸನ್ನು ಕೊಟ್ಟಿಲ್ಲ. ಇದು ನಮಗೆ ಆತಂಕ ತರ್ತಾ ಇರುವಂಥದ್ದು. ನಾವು ಯಾಕೆ ನಿಮ್ಮ ಮೇಲೆ ನಂಬಿಕೆ ಇದೆ ಅಂತ ಅದನ್ನು ಉಳಿಸ್ಕೊಳ್ಳಿ ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ, ಇಲ್ಲಿವರೆಗೂ ಕೂಡ ನೀವು ಆರೋಪಿಗಳಿಗೆ ನೋಟಿಸನ್ನು ಕೊಟ್ಟಿಲ್ಲ ಅನ್ನುವಂಥದ್ದು ನಮ್ಮ ಆತಂಕಕ್ಕೆ ಕಾರಣ ಆಗಿರುವಂಥದ್ದು. ಒಂದು ಪ್ರಕರಣ ಆದಂಥ ಸಂದರ್ಭದಲ್ಲಿ ತಕ್ಷಣವೇ ಆರೋಪಿಗಳು ಯಾರಿದ್ದಾರೆ ಅವರಿಗೆ ನೋಟಿಸ್ ಕೊಡುವಂಥದ್ದು ವಾಡಿಕೆ, ಅದೊಂದು ಕ್ರಮ. ಪೊಲೀಸರು ಯಾಕೆ ಫಸ್ಟ್ ಆರೋಪಿಗಳಿಗೆ ನೋಟಿಸ್ ಕೊಟ್ಟು ಆನಂತರ ಅವ್ರನ್ನ ಖುಲಾಸೆ ಆದರೂ ಮಾಡಲಿ, ಬಿ ರಿಪೋರ್ಟ್ ಆದರೂ ಹಾಕಲಿ, ಸಿ ರಿಪೋರ್ಟ್ ಆದರೂ ಹಾಕಲಿ, ಮೊದಲು ಅವರಿಗೆ ಯಾಕೆ ನೋಟಿಸ್ ಕೊಡಬೇಕು ಅಂತಂದರೆ ಅವರು ಸಾಕ್ಷ್ಯಗಳನ್ನು ನಾಶಪಡಿಸುವಂಥ ಸಾಧ್ಯತೆ ಇದೆ ಅನ್ನೋ ಕಾರಣಕ್ಕಾಗಿ ಅವರಿಗೆ ನೋಟಿಸ್ ಕೊಡಬೇಕು. ಆದರೆ ಇಲ್ಲಿವರೆಗೂ ಕೂಡ ಆರೋಪಿಗಳಿಗೆ ನೋಟಿಸ್ ಕೊಟ್ಟಿಲ್ಲ. ಚಿನ್ನಯ್ಯ ಅವತ್ತು ತಲೆಬುರುಡೆಯ ಜೊತೆಗೆ SIT ಕಚೇರಿಗೆ ಆಗಮಿಸ್ತಾರೆ ಅನ್ನುವಂತಹ ಒಂದು ಪ್ರೆಸ್ ನೋಟ್ ಏನಿದೆ ಅದನ್ನು ವಕೀಲರು ಪ್ರೆಸ್ ನೋಟನ್ನು ಕಳುಹಿಸಿದ ತಕ್ಷಣವೇ ಕೆಲವೊಂದು ಭಾಗಗಳ ಮಣ್ಣನ್ನೇ ಬದಲು ಮಾಡುವಂಥ ಕೆಲಸವನ್ನು ಮಾಡಿದರು. ರಾತ್ರೋರಾತ್ರಿ ಮಣ್ಣನ್ನು ತೆಗೆದುಕೊಂಡು ಹೋಗಲಾಯಿತು ಮತ್ತು ಆ ಜಾಗಕ್ಕೆ ಮಣ್ಣನ್ನು ಹೊಸದಾಗಿ ಮಣ್ಣನ್ನು ಸುರಿಯಲಾಯಿತು. ಅಂದರೆ ಚಿನ್ನಯ್ಯ ತಲೆಬುರುಡೆಯನ್ನು ತರ್ತಾನೆ ಅಂತ ವಕೀಲರು ಪ್ರೆಸ್ ನೋಟನ್ನು ಕೊಟ್ಟ ತಕ್ಷಣವೇ ಆ ಮಣ್ಣನ್ನೇ ಎತ್ತಿಕೊಂಡು ಹೋಗುವಂಥ ಕೆಲಸವನ್ನು, ಆ ಜಾಗದ ಮಣ್ಣು ಬದಲಾವಣೆ ಮಾಡುವಂಥ ಕೆಲಸವನ್ನು ಮಾಡಿದರು. ಈ ರೀತಿ ಸಾಕ್ಷ್ಯವನ್ನು ನಾಶ ಮಾಡಿರುವಂಥದ್ದು SITಯ ಗಮನದಲ್ಲಿದೆ. ಇದೆಲ್ಲವೂ ಗೊತ್ತಿದ್ದೆ ರಾತ್ರೋರಾತ್ರಿ SITಯ ಮುಖ್ಯಸ್ಥರಾದಂತಹ ಮೊಹಂತಿ ಅವರು ರಾತ್ರೋರಾತ್ರಿ ಆದೇಶವನ್ನು ಕೊಡ್ತಾರೆ, ನಾಳೆಯಿಂದಲೇ ನಾವು ಅಗಿಲಿಕ್ಕೆ ಶುರು ಮಾಡಬೇಕು ಅಂತೇಳಿ ರಾತ್ರೋರಾತ್ರಿ SITಗೆ ಆದೇಶವನ್ನು ಕೊಟ್ಟಿದ್ರು ಅನ್ನುವಂಥದ್ದು ನಮ್ಮ ಮೂಲಗಳು ನಮಗೆ ಸ್ಪಷ್ಟವಾಗಿ ಹೇಳಿದೆ. ಅಂದರೆ ಅವರು ಎಲ್ಲ ದಾಖಲೆಗಳನ್ನು ಕಲೆಕ್ಟ್ ಮಾಡಿದ ನಂತರ ಅಗಿಲಿಕ್ಕೆ ಸಿದ್ಧತೆಯನ್ನು ಮಾಡ್ತಾ ಇದ್ರು. ಆದರೆ ಅಷ್ಟೊತ್ತಿಗೆ ಕಾದರೆ ಇನ್ನಷ್ಟು ಜಾಗಗಳಿಗೆ ಅವರು ಮಣ್ಣು ತುಂಬುವಂಥ ಸಾಧ್ಯತೆ ಇದೆ, ಇನ್ನಷ್ಟು ಜಾಗಗಳ ಮಣ್ಣನ್ನು ಎತ್ತಿಕೊಂಡು ಹೋಗುವಂಥ ಸಾಧ್ಯತೆ ಇದೆ, ಆ JCBಯನ್ನು ಬಳಸುವಂಥ ಸಾಧ್ಯತೆ ಇದೆ. ಆ ಕಾರಣಕ್ಕಾಗಿ ರಾತ್ರೋರಾತ್ರಿ ಅಗೆಯುವಂಥ ನಿರ್ಧಾರವನ್ನು SIT ಮುಖ್ಯಸ್ಥರು ಮಾಡ್ತಾರೆ.
ಅಂದ್ರೆ SIT ಮುಖ್ಯಸ್ಥರಿಗೆ ಗೊತ್ತಿತ್ತು ಏನು ಅಂತಂದ್ರೆ, ಇವರು ಎಂತ ಸಾಕ್ಷ್ಯನಾಶಕ್ಕೆ ಯಾವ ಮಟ್ಟಕ್ಕೂ ಇಳಿಯಬಹುದಾದಂತಹ ಪ್ರಭಾವಿಗಳು ಅನ್ನುವಂಥದ್ದು ಅವ್ರಿಗೆ ಗೊತ್ತಿತ್ತು. ಈಗ ನೋಟಿಸ್ ಕೊಡ್ಲಿಕ್ಕೆ ಯಾಕೆ ಮೀನಮೇಷವನ್ನು ಎಣಿಸ್ತಾ ಇದ್ದಾರೆ? ನೋಟಿಸ್ ಕೊಡದೇನೆ ಈ ಸಾಕ್ಷ್ಯಗಳ ನಾಶ ಆಗುದಿಲ್ವಾ ಅನ್ನುವಂಥ ಪ್ರಶ್ನೆಗೆ SIT ಅವರು ಉತ್ತರವನ್ನು ಕೊಡಬೇಕು. ಆ ಕಾರಣಕ್ಕಾಗಿ ನಮಗೆ SIT ಬಗ್ಗೆ ಅನುಮಾನಗಳು ಬರ್ತಾ ಇರುವಂಥದ್ದು. ಯಾವಾಗ ವಿಧಾನಸಭೆಯಲ್ಲಿ SIT ರಚನೆ ಆಗಿರೋ ಬಗ್ಗೆ ಚರ್ಚೆ ಆಯಿತೋ, ಆ ಚರ್ಚೆಯಲ್ಲಿ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಇಬ್ಬರೂ ಸೇರಿಕೊಂಡು ಒಬ್ಬ ಪ್ರಭಾವಿಯನ್ನು ರಕ್ಷಣೆ ಮಾಡಲಿಕ್ಕೆ ಚರ್ಚೆಯನ್ನ ಮಾಡಿದ್ರು. ಆ ಬಳಿಕ SITಯ ಕಾರ್ಯವೈಖರಿ ಬದಲಾಗಿದೆ ಅನ್ನುವಂಥದ್ದು ಜನಸಾಮಾನ್ಯರೆಲ್ಲರಿಗೂ ಅರ್ಥ ಆಗುತ್ತೆ. ಅದಕ್ಕಿಂತ ಮೊದಲಿದ್ದ SITಯ ಕಾರ್ಯವೈಖರಿಗೂ ವಿಧಾನಸಭೆಯಲ್ಲಿ ಚರ್ಚೆ ಆದ ಬಳಿಕ ನಡೆದಂಥ ಕಾರ್ಯವೈಖರಿಗೂ ವ್ಯತ್ಯಾಸಗಳನ್ನು ಜನ ಗುರುತಿಸಿದ್ದಾರೆ. ಇದನ್ನ ಜನ ಮರೆಯುವುದಿಲ್ಲ ಅನ್ನುವಂಥದ್ದು SIT ಗೊತ್ತಿರಬೇಕು. ಸರ್ಕಾರಗಳು ಬರ್ತದೆ ಹೋಗ್ತವೆ. ಅವತ್ತು ಆರ್ ಅಶೋಕ್ ಅವರು ಗೃಹ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ COD CID ನಡೆಸಿದಂಥ ತನಿಖೆ ಏನಿದೆ, ಆ ತನಿಖೆ ಮತ್ತು CBI ನಡೆಸಿದಂಥ ತನಿಖೆ ಏನಿದೆ, ಆ ತನಿಖೆ ಇವತ್ತು ನಮ್ಮ ಮುಂದೆ ಇದೆ. CID ಮತ್ತು CBI ಅವತ್ತು ಮಾಡಿದಂತಹ ತಪ್ಪುಗಳೇನು ಅನ್ನುವಂಥದ್ದು ಇವತ್ತು ಅವರ CIDಯ ರುದ್ರಮುನಿಯಿಂದ ಹಿಡಿದು CBIಯ ಅಧಿಕಾರಿಗಳು ಯಾರ್ಯಾರು ಅವರಿಗೆ ಶೇಮ್ ಆಗುವಂಥ ರೀತಿಯಲ್ಲಿ, ಅವರ ವೃತ್ತಿ ಬದುಕಿಗೆ ಕಳಂಕ ಅನ್ನುವ ರೀತಿಯಲ್ಲಿ ಇವತ್ತು ಆ ವರದಿಗಳು ನಮ್ಮ ಮುಂದೆ ಇದೆ. ಇವತ್ತು ಅದನ್ನು ನ್ಯಾಯಾಲಯ ಕೂಡ ಹೇಳುತ್ತೆ, CBI ಮತ್ತು CID ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿಲ್ಲ ಅನ್ನುವಂಥದ್ದನ್ನು CBI ವಿಶೇಷ ನ್ಯಾಯಾಲಯ ಹೇಳಿದೆ. ಮತ್ತು ಸರಿಯಾದ ರೀತಿಯಲ್ಲಿ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿಲ್ಲ. ಸಾಕ್ಷ್ಯಗಳನ್ನು ಸಂಗ್ರಹ ಮಾಡುವಂಥ ಸಂದರ್ಭದಲ್ಲಿ ನೀವು ಬೇಕಂತಲೇ ತಪ್ಪನ್ನು ಮಾಡಿದಿರಿ ಮತ್ತು ಬೇಕಂತಲೇ ನೀವು ಸಂಬಂಧ ಪಡದೇ ಇರುವಂತಹ ವ್ಯಕ್ತಿ ಸಂತೋಷ್ ರಾವ್ನನ್ನು ಅರೆಸ್ಟ್ ಮಾಡಿದಿರಿ ಅಂತ ಹೇಳಿ CBIಗೆ ಮತ್ತು CIDಗೆ CODಗೆ CBI ವಿಶೇಷ ನ್ಯಾಯಾಲಯ ಹೇಳಿದೆ. ಅಂದರೆ ನಾನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, SIT ಇದನ್ನು ಅರಿತುಕೊಳ್ಬೇಕು. ಇವತ್ತು CID ಮತ್ತು CBIಗೆ ಆದಂತಹ ಕಳಂಕ ಏನಿದೆ ಅದು SIT ಅಂಟ್ಕೊಳ್ಬಾರ್ದು. ನಾಳೆ ಈ ಪ್ರಕರಣ ಎಲ್ಲಿವರೆಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಇದು ಕೇವಲ JMFC court, ಜಿಲ್ಲಾ ಕೋರ್ಟು ಅಥವಾ ಹೈಕೋರ್ಟ್ಗೆ ಸೀಮಿತ ಆದಂಥ ಪ್ರಕರಣ ಅಲ್ಲ. ಇದು ಜನತಾ ನ್ಯಾಯಾಲಯದಲ್ಲಿ ಚರ್ಚೆ ಆಗ್ತಾ ಇರುವಂಥ ಪ್ರಕರಣ ಇದು. ನಾಳೆ ಹೈಕೋರ್ಟು, ಸುಪ್ರೀಂ ಕೋರ್ಟಲ್ಲಿ ಪರ ವಿರೋಧ ಬಂತು ಜಡ್ಜ್ಮೆಂಟ್ ಅಂತೇಳಿ ಈ ಹೋರಾಟಗಳು ನಿಲ್ಲುವುದಿಲ್ಲ ಮತ್ತು ಕಾನೂನು ಹೋರಾಟವೂ ಕೂಡ ನಿಲ್ಲುವುದಿಲ್ಲ. ಆ ಸಂದರ್ಭದಲ್ಲಿ SITಯ ಕಾರ್ಯನಿರ್ವಹಣೆ ಏನಿದೆ ಇದು ಜನತಾ ನ್ಯಾಯಾಲಯದಲ್ಲಿ ಇನ್ನೂ ಶತಮಾನಗಳ ಕೂಡ ಚರ್ಚೆ ಆಗ್ತಾ ಇರ್ತದೆ, ಇನ್ನೂ ಇನ್ನೂ ಶತಮಾನಗಳ ಕೂಡ ಚರ್ಚೆ ಆಗ್ತಾ ಇರ್ತದೆ. ಅದರ ಜೊತೆಗೆ ಎಲ್ಲ ನ್ಯಾಯಾಲಯಗಳಲ್ಲಿ SITಯ ದಾಖಲೆಗಳು ಚರ್ಚೆ ಆಗುತ್ತೆ. SITಯ ಮುಖ್ಯಸ್ಥರುಗಳು, SITಯ SPಗಳು, ಇನ್ಸ್ಪೆಕ್ಟರ್ಗಳು ಉತ್ತರವನ್ನು ಕೊಡಬೇಕಾದಂಥ ಕಾಲ ಬರುತ್ತೆ ಅನ್ನುವಂಥದ್ದು ನೆನ್ಪಿಟ್ಕೊಳ್ಬೇಕು ನಾವು.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ LG best ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, BM road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.